ನಮಸ್ಕಾರ ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಮತ್ತು ಕೃಷಿ ಬಾಂಧವರಿಗೂ ಸ್ವಾಗತ ಹೇಳುತ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅನ್ನೋದಾದ್ರೆ, ಈಗ ಶುಂಠಿ ಬೆಳೆಗಳಿಗೆ ಕಂಡು ಬರುತ್ತಾ ಇರುವ ಈ ಶಿಲೀಂಧ್ರ ರೋಗ. ಈಗ ಶಿಲೀಂಧ್ರ ರೋಗ ಅನ್ನೋದನ್ನು ನಮ್ಮ ಶುಂಠಿ ಬೆಳೆಗಾರರ ನಿದ್ದೆ ಗೆಡಿಸಿದೆ ಸ್ನೇಹಿತರೆ. ಇದು ಯಾವ ಕಾರಣಕ್ಕೆ ಬರಾಕುಂತತಿ, ಇದನ್ನು ಹತೋಟಿ ಮಾಡುವುದು ಹೇಗೆ, ಇದು ಈ ಸೊಂಟೆ ಬೆಳೆಗೆ ಇದು ಕಂಡು ಬಂದ್ರೆ ಸೊಂಟೆ ಬೆಳೆ ಏನಾಗ್ತತಿ ಅನ್ನೋದ್ರ ಬಗ್ಗೆ ಒಂದು ನಮ್ಮೆಲ್ಲ ರೈತ ಮಿತ್ರರಿಗೆ ವಿಡಿಯೋ ಮುಖಾಂತರ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡಿ, ಯಾರು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇದೊಂದು ಶಿಲೀಂಧ್ರ ರೋಗ ಅನ್ನೋದು ಭಾರೀ ರೈತರಿಗೆ ಸಂಕಷ್ಟ ತಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಆಗಲಿ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಶಿಲೀಂಧ್ರ ರೋಗ ಯಾವ ಕಾರಣಕ್ಕೆ ಬರ್ತೈತಿ ಅನ್ನೋದನ್ನು ಮೊದಲು ತಿಳ್ಕೊಂಬರೋಣ ಸ್ನೇಹಿತರೆ. ಇದು ಮೊದಲನೇ ಕಾರಣ ಏನಪ್ಪ ಅಂತಂದ್ರೆ ಸ್ನೇಹಿತರೆ, ನಾವು ಕಡಿಮೆ ಅಂತರದಾಗ ಈ ಶುಂಠಿ ಬೀಜನ ನಾಟಿ ಮಾಡೋದು ಇದರಿಂದ. ಮತ್ತು ಎರಡನೇದು ಏನಪ್ಪ ಅಂತಂದ್ರೆ, ಕಡಿಮೆ ಅಂತರದಾಗ ನಾವು ಮಡಿಗಳನ್ನ ರೆಡಿ ಮಾಡ್ಕೊಳ್ಳೋದು, ಶುಂಠಿ ಮಡಿಗಳನ್ನ. ಹೀಗಾಗಿ ಇದೊಂದು ಈ ಶಿಲೀಂಧ್ರ ರೋಗ ರೈತರಿಗೆ ಭಾಳ ಕಾಡ ಅಂತತಿ ಸ್ನೇಹಿತರೆ. ಇದು ಬಂದರೆ ಏನಾಗ್ತದಪ್ಪ ಅಂತಂದ್ರೆ, ಈ ಶಿಲೀಂಧ್ರ ರೋಗ ಪೂರ್ತಿ ಪೂರ್ತಿ ಕೆಲವೇ ಗಂಟೆಗಳಲ್ಲಿ ಒಣಗಿ ಹೋಗುವಂಥ ಇದೊಂದು ಶಿಲೀಂಧ್ರ ರೋಗ ಸ್ನೇಹಿತರೆ. ಇದನ್ನ ನಿರ್ಲಕ್ಷ್ಯ ಮಾಡಕ್ಕೆ ಹೋದ್ರೆ ನಾವು ರೈತರು ಭಾಳ ಸಂಕಷ್ಟಕ್ಕೆ ಸಿಲ್ಕೊಳ್ತಾರೆ ಸ್ನೇಹಿತರೆ. ಇದನ್ನ ಈ ರೋಗದ ತಗುಲಿದ ಗಿಡಗಳ ಲಕ್ಷಣ ಏನಪ್ಪ ಅಂತಂದ್ರೆ ಕಪ್ಪು ಮತ್ತು ಹಸಿರು ಚಿಕ್ಕೆ ಎಲೆ ಮೇಲಾಗಲಿ ಅದರ ಕಾಂಡಗಳ ಮೇಲೆ ಆಗಲಿ ಹೆಚ್ಚಾನಸ್ ಕಾಣಿಸ್ಕೊಳ್ತೈತಿ. ಕಾಣಿಸ್ಕೊಂಡು ಎಲೆ ಕಪ್ಪು ಚಿಕ್ಕಿ ಮತ್ತು ಹಸಿರು ಚಿಕ್ಕಿ ಕುಂತಾಗ ಏನಾಗ್ತೈತಿ ಅಂದ್ರೆ ಎಲೆ ಪೂರ್ತಿ ಒಣಕೊಂತ ಬಂದ್ಬಿಡ್ತೈತಿ. ಒಣಕೊಂತ ಬಂದಾಗ ಈ ಕೆಲವೇ ಗಂಟೆಗಳಲ್ಲಿ ಇದು ಒಂದು ಪೂರ್ತಿ ಒಂದು 10 ಗುಂಟೆ 20 ಗುಂಟೆ ಇದು ದಿನಮಾನಗಳಲ್ಲಿ ಈಗ ಹರಡಿ ಇಡೀ ಪೂರ್ತಿ ಸೊಂಟೆ ಬೆಳೆನ ಒಣಗಿ ಹೋಗುವಂತ ಮಾಡ್ತೈತಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಈ ರೀತಿ ನಿಮ್ಮ ಹೊಲದಲ್ಲಿ ಕಂಡು ಬಂದರೆ ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ಇದನ್ನು ಬೇಗನೆ ನಿರ್ಲಕ್ಷ್ಯ ಮಾಡ್ದೇ ಇದನ್ನ ಔಷಧೋಪಚಾರ ಮಾಡಿದರೆ ಇದನ್ನು ಕಂಟ್ರೋಲಿಗೆ ತರ್ಬೋದು ಸ್ನೇಹಿತರೆ. ಇನ್ನೊಂದು ಎರಡನೇ ಕಾರಣ ಏನಪ್ಪ ಅಂತಂದ್ರೆ ಇದು ಹಸಿರು ಶಿಲೀಂಧ್ರ ರೋಗ ಶುಂಠಿ ಬೆಳೆಗಳಿಗೆ ಬರಾಕಂತಂದ್ರೆ ಭೂಮಿಯಲ್ಲಿ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ಕಡಿಮೆ ಇದ್ದಾಗ ಇದೊಂದು ರೋಗ ಬರ್ತೈತಿ. ಮತ್ತೇನಪ್ಪ ಅಂದ್ರೆ ಹೆಚ್ಚಿಗೆ ಈ ಮಂಜಿನ ಥರ ಮಳೆ ಆಗೋದ್ರಿಂದ ಆ ಮಳೆ ಆದಾಗ ಎಲೆಗಳ ಮೇಲೆ ಹನಿ ನೀರು ಜಾಸ್ತಿ ಕುಂದ್ರೋ ಟೈಮ್ನ್ಯಾಗ ಇದೊಂದು ಈ ಶಿಲೀಂಧ್ರ ರೋಗ ಕಾಣಿಸ್ಕೊಂತೈತಿ ಸ್ನೇಹಿತರೆ. ಮತ್ತೇನಪ್ಪ ಅಂತಂದ್ರೆ ಈಗ ಹೆಚ್ಚಾನೆಚ್ಚು ಮಳೆ ಬೀಳುವ ಪ್ರದೇಶದಾಗ ಇದು ಕೊಡಗು ಮತ್ತು ಚಿಕ್ಕಮಗಳೂರು ಇವುಗಳಲ್ಲಿ ಭಾಳ ಕಾಣಿಸ ಗುಣ ಅಂತೈತಿ. ಇದಲ್ಲೇ ಕಂಡು ಬಂದಾಗ ಭಾಳ ರೈತರು ಸಂಕಷ್ಟಕ್ಕೆ ಸಿಲುಕ್ಯಾರ. ಒಬ್ಬೊಬ್ಬರು ಬೇಗನೆ ಕಂಡುಕೊಂಡು ಯಾರೆಲ್ಲ ಔಷಧಿ ಉಪಚಾರ ಮಾಡ್ಯಾರ ಅವರೆಲ್ಲ ಬೆಳೆಗಳು ಕಂಟ್ರೋಲ್ನಾಗ ಅದಾವು ಮತ್ತು ರೋಗ ಮುಕ್ತ ಅದಾವು ಸ್ನೇಹಿತರೆ. ಇದನ್ನು ಕಂಡು ಬಂದಾಗ ಇಲ್ಲಿ ಮೇಲೆ ಕೊಟ್ಟಿರುವಂಥ ಯಾವ ಔಷಧಿಗಳಪ್ಪ ಅನ್ನೋದಾದ್ರೆ ಮೊದಲನೇ ಔಷಧಿ ಪ್ರೊಪಿಕೋನ್ ಜೋಲ್ ಮತ್ತು ಟೆಬಿಕೋನ್ ಜೋಲ್ ಮತ್ತು ಅಂಟು. ಈ ಅಂಟು ಸಿಗ್ತದೆ ಸ್ನೇಹಿತರೆ. ಅಂಟು ಕೊಡ್ತಾರೆ ಅವರು. ನೀವು ಇದನ್ನು ಈ ಔಷಧಿಗಳನ್ನ ತೊಗೊಳಕ್ಕೆ ಹೋದಾಗ ಎಲ್ಲ ಕೊಡ್ತಾರೆ. ಇದನ್ನು ಸರಿಯಾದ ಕ್ರಮಬದ್ಧವಾಗಿ ಇದನ್ನು ದ್ರಾವಣ ಮಾಡಿ ಇದು ಮಳೆ ಇಲ್ಲದ ಟೈಮ್ನಲ್ಲಿ ಹೊಡಿಬೇಕು, ಸ್ಪ್ರೇ ಮಾಡ್ಬೇಕು ಸ್ನೇಹಿತರೆ. ಯಾವಾಗಪ್ಪ ಅನ್ನೋದಾದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಇದನ್ನು ಸರಿಯಾದ ಕ್ರಮದಾಗ ನಾವು ಇದನ್ನು ಸ್ಪ್ರೇ ಸಿಂಪರಣೆ ಮಾಡಿದರೆ ಈ ರೋಗದಿಂದ ನಾವು ಸೊಂಟೆ ಬೆಳೆಗಳನ್ನ ಕಾಪಾಡ್ಬೋದು ಸ್ನೇಹಿತರೆ. ಮತ್ತೇನಪ್ಪ ಅಂತಂದ್ರೆ ಈ ರೋಗ ಬಾಧಿತ ಗಿಡಗಳನ್ನ ಏನು ಮಾಡಿರಿ ಅಂತಂದ್ರೆ ಆ ಜಾಗದಲ್ಲಿ ಇಡಾಕ್ ಹೋಗ್ಬಾರ್ದು. ಅದನ್ನು ಬೇರು ಸಮೇತ ಕಿತ್ತು ಹಾಕಿ ಹೊರಗಡೆ ಹಾಕುವಂಥ ಒಂದು ಪ್ರಯತ್ನ ಮಾಡಿರಿ ಸ್ನೇಹಿತರೆ. ಇದು ಯಾಕಂದು ಆ ಗಿಡಗಳನ್ನ ಅಲ್ಲೇ ಇಟ್ಟರೆ ಇದು ಅತಿ ವೇಗವಾಗಿ ಎಲ್ಲ ಗಿಡಗಳಿಗೂ ಹರಡ್ತೈತಿ ಸ್ನೇಹಿತರೆ. ಅದಕ್ಕಾಗಿ ಇದನ್ನು ಎಲ್ಲಿ ಆ ಗಿಡ ಆ ರೋಗ ಕಂಡು ಬಂದಿರ್ತೈತಿ ಆ ಗಿಡಗಳನ್ನು ಸಂಪೂರ್ಣವಾಗಿ ಕಿತ್ತು ಹೊರಗೆ ಹಾಕಿಬಿಡಿ ಸ್ನೇಹಿತರೆ.
ಮತ್ತು ನಾ ಮೊದಲೇ ಹೇಳಿದಾಗೆ ಈ ರೋಗ ಬಂದಾಗ ಇನ್ನೊಂದು ಎರಡನೇ ಇನ್ನೊಂದು ಅದರದ ಬಹುಮುಖವಾಗಿ ಅದರದ್ದೇ ಇನ್ನೊಂದು ಔಷಧಿಗಳು ಅದಾವೆ ಸ್ನೇಹಿತರೆ. ಅದನ್ನೂ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇವು ಭಾರತ ಸರ್ಕಾರದ ಕಂಪ್ನಿ ತಯಾರಿಸುವಂಥ ಈ ಔಷಧಿಗಳನ್ನ, ರೆಕಮೆಂಡ್ ಮಾಡಿದ ಔಷಧಿಗಳನ್ನ ನೀವು ನಿಮ್ಮ ಕೃಷಿ ಕೇಂದ್ರದಾಗ ಯಾವ ರೀತಿ ಹೇಳಿರ್ತಾರ ಆ ರೀತಿ ನೀವು ಸ್ಪ್ರೇ ಮಾಡಿದ್ರೆ ಇದನ್ನು ಬೇಗನೆ ಈ ಶಿಲೀಂಧ್ರ ರೋಗದಿಂದ ನಾವು ಸೊಂಟೆ ಬೆಳೆಗಳನ್ನ ಕಾಪಾಡ್ಬೋದು ಅಂದ್ಕೊಂಡು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ನನ್ನ ಕೃಷಿ ಮಿತ್ರರಿಗೂ ಮತ್ತು ಎಲ್ಲ ಕೃಷಿ ಬಾಂಧವರಿಗೂ ನಮಸ್ಕಾರ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರಗಳು ಸ್ನೇಹಿತರೆ.